ಎಲ್ಲರಿಗೂ ನಮಸ್ಕಾರಗಳು. ಕೆಫೆ ಕನ್ನಡ ಚಾನೆಲ್ನ ಕನ್ನಡ ಒಗಟುಗಳು ರಸಪ್ರಶ್ನೆ ಭಾಗ 3ಕ್ಕೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಡ ಮಾಡದೆ ಕಾಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಕುರಿಕಾಯೋನಿಗೆ ಕರಿಯಮ್ಮನ ಅನುಗ್ರಹ. ಕಾಳಿದಾಸ್. ಕಲ್ಲು ಬಸವನಿಗೆ ಮರದ ಮೂಗುದಾರ. ಅದನ್ನೆಲ್ಲರೂ ಎಳೆಯುವವರೇ. ಬೀಸುವ ಕಲ್ಲು. ತಾಯಿ ಶರದಿ, ಅಣ್ಣ ಸುಧಾಕರ, ಸೋದರಿ ಲಕ್ಷ್ಮಿ, ಭಾವ ಶ್ರೀಹರಿ, ಆದರೂ ತಿರುಕನ ಕೈನಲ್ಲಿರುವೆ. ಶಂಖ. ಆಕಾಶದಲ್ಲಿ ಇರೋದಲ್ಲ, ನೆಲದಲ್ಲಿ ಉಳೋದಲ್ಲ, ಬೀಜ ಬಿತ್ತಿ ಬೆಳೆಯೋದಲ್ಲ, ಕಾಸು ಕೊಟ್ಟು ಕೊಳ್ಳೋದಲ್ಲ, ತಿಂದ್ರೂ ಹೊಟ್ಟೆ ತುಂಬೋದಿಲ್ಲ. ಆಲಿಕಲ್ಲು. ಸದ್ದು ಮಾಡದೆ ಸೆರೆ ಹಿಡಿದು ಒಡೆಯನಿಗೆ ಕೊಡತೈತಿ. ಮೀನಿನ ಬಲೆ. ಹಚ್ಚನ್ನಾಕೆ, ಪುಕ್ಕ ತೆರೆದಾಕೆ, ಕಳ್ಳ ಮ್ಯಾಲಿಟ್ಟು ಖಾರವನ್ನು ಅರೆದಾಕೆ. ಕೊತ್ತಂಬರಿ ಸೊಪ್ಪು. ಅರ್ಧ ಏರಿದಾಗ ಅಳುಮೋರೆ, ಪೂರ್ತಿ ಏರಿದಾಗ ನಗುಮೋರೆ. ಬಳೆ ತೊಡುವುದು. ಮೂರು ಅಕ್ಷರದವನು ಮೂರು ಲೋಕ ಕಂಡವನಂತೆ. ಸರ್ವಜ್ಞ. ಎಲೆ ಹಾಕಿ ಊಟವನ್ನು ಬಡಿಸಿ ಎಲೆ ಎತ್ತಿ ಹಾಕಿ ಊಟ ಮಾಡುವಂತಾರೆ. ಕರಿಬೇವು. ಕೋಲಾರದಲ್ಲಿ ಮುಡಿದ ಹೂವು ಕೊಲ್ಲೂರಿಗೆ ಹೋಗಿ ಬಂದರೂ ಬಾಡುವುದಿಲ್ಲ. ಜಡೆಬಿಲ್ಲೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ವ್ಯಕ್ತಪಡಿಸಿ ಎಂದು ಕೋರುತ್ತೇವೆ.